RCB ಗೆದ್ದಿದ್ದಕ್ಕೆ Ashwini ಮೇಡಮ್ಗೆ ತುಂಬಾ ಖುಷಿ ಇದೆ. ಆ ಒಂದು ಟೈಮ್ನಲ್ಲಿ RCB ಒಂದ್ಸತಿ ಒಂದು ಮ್ಯಾಚ್ ಸೋತಂಥ ಟೈಮ್ನಲ್ಲಿ ಯಾರೊಬ್ರು ಬೇಕು ಅಂತ ಟ್ವಿಟ್ಟರ್ನಲ್ಲಿ ಕೆಟ್ಟದಾಗಿ ಬರೀತಾರೆ. Ashwini ಮೇಡಮ್ ಅವರನ್ನು ಒಂದು ಅನ್ಬಾಕ್ಸಿಂಗ್ ಓಪನಿಂಗ್ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಹಾಗೆ ಹೀಗೆ ಸೋತೋದ್ರು ಅಂತೆಲ್ಲ. ಆದರೆ ಈಗ RCB team ಗೆದ್ದಿದೆ. ಇದಕ್ಕೆ Ashwini ಮೇಡಮ್ ಅದೃಷ್ಟ ದೇವತೆ ಇದ್ದಂತೆ. ಅವತ್ತು ಆ ರೀತಿ ಎಲ್ಲ ಬರೆದವರು ಇವತ್ತು ಎಲ್ಲೋದ್ರು, ಆ ರೀತಿ ಪೋಸ್ಟ್ ಮಾಡಿದವರು ಇವತ್ತು ಎಲ್ಲಿದ್ದಾರೆ? ಸೊ ಅವರು ಇದನ್ನು ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಗೊತ್ತಾಗಿರುತ್ತೆ RCBಗೆ ಅದೃಷ್ಟ ದೇವತೆ. ಅವರು ಬಂದು ವಿಶ್ ಮಾಡಿದ್ಮೇಲೆ RCB ಗೆದ್ದಿರೋದು. ಇದೆಲ್ಲ ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳು ಸಹ ಕೊಂಡಾಡುತ್ತಿದ್ದಾರೆ. Ashwini ಮೇಡಮ್ ತುಂಬಾ ಖುಷಿಪಟ್ಟು ಅವರು ಕೂಡ RCB complete ಟೀಮ್ಗೆ ಒಂದು ಕ್ವಾಲಿಫೈ ಆಗಿರೋದಕ್ಕೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಏಕೆಂದರೆ RCB qualify ಆಗುವಂಥದ್ದು ತುಂಬ ಅಂದರೆ ತುಂಬಾ ಅವಶ್ಯಕತೆ ಇತ್ತು. ಆಮೇಲೆ ಸಾಕಷ್ಟು ರೀತಿಯಲ್ಲಿ CSK ಮತ್ತು RCB ಒಂದು ಮ್ಯಾಚ್ ಇತ್ತಲ್ಲ, ಒಂದು ಕೊನೆಯ ಮ್ಯಾಚ್, ಒಂದು ಕ್ವಾಲಿಫೈ ಮ್ಯಾಚ್ ಇದೆಯಲ್ಲ, ತುಂಬ ಅಂದರೆ ಇಂಟ್ರೆಸ್ಟಿಂಗ್ ಆಗಿತ್ತು. ಮಳೆ ಬೇರೆ ಬರ್ತಾ ಇತ್ತು ಒಂದು ಕಡೆ, ಏನಾಗುತ್ತೆ ಏನಾಗುತ್ತೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾರೆ. ಅದೇ ರೀತಿ ಸೂಪರಾಗಿ ಗೆಲ್ತಾರೆ RCB ತಂಡದವರು. ಭಾಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ನೆನ್ನೆ ಒಂದು ರಾತ್ರಿಯಿಂದಲೇ ಸೆಲೆಬ್ರೇಷನ್ ಕೂಡ ಇವತ್ತಿಗೂ ಕೂಡ ನಡೀತಾನೆ ಇದೆ. ಕಂಪ್ಲೀಟಾಗಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ವಿಶ್ ಕೂಡ ಮಾಡಿದ್ದಾರೆ.